ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ರೀಕೌಂಟಿಂಗ್ ಮತ ಎಣಿಕೆ ಮತ್ತು ಶಾಸಕರಾದ ಕೆ.ವೈ. ನಂಜೇಗೌಡರು ಆದ ಎರಡು ಬಾರಿ ಜಯಗಳಿಸಿದ್ದು, ಮೂರನೆಯ ಬಾರಿಯೂ ಸಹ ಗೆಲುವು ಅವರದ್ದೇ ಎಂದು ಶೈಲಜಾ ಕೃಷ್ಣ, ನಗರಸಭೆ ಅಧ್ಯಕ್ಷರಾದ ವಿಜಯಲಕ್ಷ್ಮೀ ನಾರಾಯಣ್, ಲತಾ, ಮಾಲಾ ವೆಂಕಟಸ್ವಾಮಿ, ಕೋಮಲಾರಾಯಣ, ಪದ್ಮಾವತಿ ದೀಪವನ್ನ ಹಚ್ಚಿ ಮಹಾರಾಜ್ ಸರ್ಕಲ್ ಹತ್ತಿರದಲ್ಲಿರುವ ಮಾರಿಕಾಂಬ ದೇವಾಲಯದಲ್ಲಿ ಇಪ್ಪತ್ತೊಂದು ದೀಪವನ್ನ ಹಚ್ಚಿ ಈ ಬಾರಿಯೂ ಸಹ ಅವರೇ ಜಯಶೀಲರಾಗುತ್ತಾರೆ ಎಂದು ಪ್ರಾರ್ಥಿಸುತ್ತಾ ತಿಳಿಸಿದರು.
ಪದ್ಮಮ್ಮ.
ದಲ್ಲಿ ಸನ್ಮಾನಿತರಾಗಿ ಬಂದಿರತಕ್ಕಂತಹ ಹೋರಾಟಗಾರರು ಮಾಸ್ಟರ್ ಮಾಸ್ಟರ್ ಪ್ರಣವ್ ಸಿ ಗೌಡ ವಿದ್ಯಾರ್ಥಿ.
ಅಮ್ಮನವರ ಪ್ರಸಾದ ಅನ್ನದಾನ ನಡೆಯುತ್ತದೆ. ಈ ಅನ್ನದಾನಕ್ಕೆ ಭಕ್ತಾದಿಗಳು ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತರಕಾರಿ ಇನ್ನು ಮುಂತಾದ ದವಸ ಧಾನ್ಯಗಳನ್ನು ತಂದು ಒಪ್ಪಿಸಿ ಸೂಕ್ತವಾದ ರಸೀದಿಯನ್ನು ಪಡೆಯತಕ್ಕದ್ದು ಹಾಗೂ ಶ್ರೀ ಕ್ಷೇತ್ರ ಈ ರೀತಿ ಭಗವತ್ ಸೇವೆಯಲ್ಲಿ ಶ್ರೀ ಮಾರಿಕಾಂಬ ಹಿರಿಯ ಸಲಹಾ ಸಮಿತಿ, ಶ್ರೀ ಮಾರಿಕಾಂಬ ದೇವಾಲಯ ಟ್ರಸ್ಟ್, ಶ್ರೀ ಮಾರಿಕಾಂಬ ಯುವಕ ಭಕ್ತ ಮಂಡಳಿ ಹಾಗೂ ಶ್ರೀ ಅಮ್ಮನವರ ಪ್ರಸಾದ ಅನ್ನದಾನ ನಡೆಯುತ್ತದೆ. ಈ ಅನ್ನದಾನಕ್ಕೆ ಭಕ್ತಾದಿಗಳು ತರಕಾರಿ ಇನ್ನು ಮುಂತಾದ ದವಸ ಧಾನ್ಯಗಳನ್ನು ತಂದು ಒಪ್ಪಿಸಿ ಸೂಕ್ತವಾದ ರಸೀದಿಯನ್ನು ಪಡೆಯತಕ್ಕ.
ಆಗ ಮಾಡಿಸಿದರೆ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಎರಡು ಮೂವತ್ತರವರೆಗೆ ಶ್ರೀ ಕ್ಷೇತ್ರ ಮಾರಿಕಾಂಬ ದೇವಾಲಯದ ದಾಸೋಹ ಭವನದಲ್ಲಿ ಶ್ರೀ ಅಮ್ಮನವರ ಪ್ರಸಾದ ಅನ್ನದಾನ ನಡೆಯುತ್ತದೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮಹಿಳಾ ಕಾಂಗ್ರೆಸ್ ವತಿಯಿಂದ ಹನ್ನೊಂದನೇ ತಾರೀಕು ಏನು ನಮ್ಮ ಶಾಸಕರ ಚುನಾವಣೆ ಮರುಮತ ಎಣಿಕೆ ಕಾರ್ಯ ಇದೆ, ಅದರಲ್ಲಿ ನಮ್ಮ ಶಾಸಕರು ಜಯ ಗಳಿಸೇ ಗಳಿಸ್ತಾರೆ. ಆದರೂ ನಾವೆಲ್ಲರೂ ಅವ್ರಿಗೆ ಮತ್ತೆ ಮರು ಮತ ಎಣಿಕೆಯಲ್ಲಿ ಜಯಶೀಲರಾಗಿ ಬರಲಿ ಅಂತ ತಾಯಿ ಮಾರಮ್ಮನಲ್ಲಿ ಬೇಡ್ಕೊಳ್ಳೋದಕ್ಕೆ ಎಲ್ಲ ಪೂಜೆ ಮಾಡಿಸಿದ್ದೀವಿ.
ಈ ಅನ್ನದಾನಕ್ಕೆ ಭಕ್ತಾದಿಗಳು ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತರಕಾರಿ
ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಇನ್ನು ಮುಂತಾದ ಧಾನ್ಯಗಳನ್ನು ತಂದು
ಕಾಣಿಸ್ಬೇಕು.
ಏನು ಇವತ್ತು ನಾವು ಮಹಾ ಮಾಲೂರು ಮಹಾಮಾತೆಗೆ ನಾವೆಲ್ಲ ಲೇಡೀಸ್ ಎಲ್ಲ ಸೇರಿ ಒಂದು ಇಪ್ಪತ್ತೊಂದು ಆ, ದೀಪವನ್ನು ಹಚ್ಚಿ ಆ ತಾಯಿಗೆ ಒಂದು ನಮಸ್ಕರಿಸ್ತಾ ಇದ್ದೀವಿ.
ಒಪ್ಪಿಸಿ ಸೂಕ್ತವಾದ ರಸೀದಿಯನ್ನು ಪಡೆಯತಕ್ಕದ್ದು ಹಾಗೂ ಶ್ರೀ ಕ್ಷೇತ್ರ ಮಾರಿಕಾಂಬ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ಕಾರಣ ಇಷ್ಟೇ, ನಮ್ಗೆ ಎಮ್ ಎಲ್ ಎ ಸರ್ ಗೆದ್ದೇ ಗೆಲ್ತಾರೆ ಅಂತ ಗೊತ್ತು. ಬಟ್ ಯಾರ ಕಣ್ಣು ಅವ್ರ ಮೇಲೆ ಬೀಳೋದ್ ಬೇಡ ಅಂತ ನಾವು ಈ ಒಂದು ಆ, ಮಹಾತಾಯಿನ ಕೇಳ್ಕೊಂತ ಇದ್ದೀವಿ.
ಇಂತಿ ಭಗವತ್ ಸೇವೆಯಲ್ಲಿ ಶ್ರೀ ಮಾರಿಕಾಂಬ ಹಿರಿಯ ಸಲಹಾ ಸಮಿತಿ, ಶ್ರೀ ಮಾರಿಕಾಂಬ ದೇವಾಲಯ ಟ್ರಸ್ಟ್, ಶ್ರೀ ಮಾರಿಕಾಂಬ ಯುವಕ ಭಕ್ತ ಮಂಡಳಿ ಹಾಗೂ ಸಮಸ್ತ ಭಕ್ತಾದಿಗಳು.
ಯಾಕಂದ್ರೆ ಎಲ್ಲಿ ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೋ, ಯಾರು ಹೆಣ್ಮಕ್ಳನ್ನ ಒಳ್ಳೆ ದೃಷ್ಟಿಯಿಂದ ನೋಡ್ತಾರೋ, ಹೆಣ್ಮಕ್ಳಿಗೆ ಒಂದು ರೆಸ್ಪೆಕ್ಟ್ ಕೊಡ್ತಾರೋ ಆ ವ್ಯಕ್ತಿಗೆ ಯಾವತ್ತೂ ಸೋಲಿಲ್ಲ. ಆ ವ್ಯ- ಆ ವ್ಯಕ್ತಿಗೆ ಸಕ್ಸಸ್ ಅನ್ನೋದು ಯಾವತ್ತೂ ಅವ್ರ ಜೊತೆ ಇದ್ದೇ ಇರುತ್ತೆ ಅನ್ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಎಮ್ ಎಲ್ ಎ ಸರ್.
ಓಂ ಶ್ರೀ ಮಾರಿಕಾಂಬಾಯೈ ನಮಃ.
ಯಾಕಂದ್ರೆ ಯಾವತ್ತೂ ಅವ್ರ ಹೆಣ್ಮಕ್ಳಿಗೆ ಈ ತಾಯಿ ಮಹಾತಾಯಿ ಹೆ- ಹೆ- ಹೆಣ್ಣು ದೇವರಾಗಿರೋದ್ರಿಂದ ಆ ತಾಯಿ ಎಲ್ಲ ನೋಡ್ತಾ ಇರ್ತಾಳೆ. ಮನ್ಸಿನ ನಾವು ಮನಸ್ಸಿಂದ ಏನು ಮ- ಇ- ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಲ್ಲರೂ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಸೇರಿ, ಆ, ನಗರಸಭಾ ಅಧ್ಯಕ್ಷರು, ಪುರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ, ನಾವೆಲ್ಲ ಮಹಿಳೆಯರೆಲ್ಲರೂ ಸೇರಿ ಇವತ್ತು ಮಾ- ಮಾಲೂರು ಮಹಾಮಾತೆ ಮಾರಿಕಾಂಬೆಗೆ ಒಂದು ಇಪ್ಪತ್ತೊಂದು ದೀಪವನ್ನು ಹಚ್ಬೇಕು ಅಂತ ಬಂದು ಹಚ್ಚಿದೀವಿ.
ಕ್ಷೇತ್ರ ಮಾರಿಕಾಂಬ ದೇವಾಲಯ ಮಾಲೂರು ಸಮಸ್ತ ಭಕ್ತ ಮಹಾಶಯರೇ, ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಎರಡು ಮೂವತ್ತರವರೆಗೆ ಶ್ರೀ ಕ್ಷೇತ್ರ ಮಾರಿಕಾಂಬ ದೇವಾಲಯದ ದಾಸೋಹ ಭವನದಲ್ಲಿ ಶ್ರೀ ಅಮ್ಮನವರ ಪ್ರಸಾದ ಅನ್ನದಾನ ನಡೆಯುತ್ತದೆ.
ಕಾರಣ ಏನು, ನಮ್ಮ M L A sir recounting ಆಗುತ್ತೆ ಹನ್ನೊಂದನೇ ತಾರೀಕು. ಸೊ ಅವರು ಗೆದ್ದೇ ಗೆಲ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಅವ್ರ ಮೇಲೆ ಯಾರು ಕೆಟ್ಟ ದೃಷ್ಟಿನೂ ಬೀಳ್ಬಾರ್ದು, ಯಾರು ಕೆಟ್ಟ ಕಣ್ಣು ಬೀಳ್ಬಾರ್ದು. ಯಾಕಂದ್ರೆ ಆ ತಾಯಿ ನೋಡ್ತಾ, ಆ ತಾಯಿ ಇಡೀ ಮಾಲೂರನ್ನು ನಮ್ಮ ತಾಲೂಕನ್ನು ಕಾಪಾಡ್ತಾ ಇರೋದು ಈ ಮಹಾಮಾತೆ ಮಾ ಮಾರಿಕಾಂಬ ದೇವಿ.
ಈ ಅನ್ನದಾನಕ್ಕೆ ಭಕ್ತಾದಿಗಳು ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತರಕಾರಿ ಇನ್ನು ಮುಂತಾದ ದವಸ ಧಾನ್ಯಗಳನ್ನು ತಂದು ಒಪ್ಪಿಸಿ ಸೂಕ್ತವಾದ ರಸೀದಿಯನ್ನು ಪಡೆಯತಕ್ಕದ್ದು ಹಾಗೂ ಶ್ರೀ ಕ್ಷೇತ್ರ ಮಾರಿಕಾಂಬ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ಸೊ ಆ ತಾಯಿ ಕಣ್ ಬಿಟ್ರೆ ಎಂತ ದುಷ್ಟ ಶಕ್ತಿಗಳು ಸಂಪೂರ್ಣವಾಗಿ ನಾಶ ಆಗುತ್ತೆ. ಆದ್ರಿಂದ ನಮ್ಮ ಎಮ್ ಎಲ್ ಎ ಸರ್ಗೆ ಏನು ಒಂದು ಕೆಟ್ಟ ದೃಷ್ಟಿಗಳು, ಕೆಟ್ಟ ಇದು ಹಿಡ್ದಿದೆ, ಅದೆಲ್ಲ ಹೋಗ್ಬೇಕು ಅಂತ ಇವತ್ತು ನಾವು ಎಲ್ಲರೂ ಸೇರಿ ಮಾರಿಕಾಂಬ ದೇವಿಗೆ ಒಂದು ಪೂಜೆ ಮಾಡಿದೀವಿ. ಅವರು ಸಕ್ಸಸ್ ಆಗೇ ಆಗ್ತಾರೆ. ಏನ್ ಹನ್ನೊಂದು ಅವ್ರು ಇವತ್ತು ಬೇರೆ ಪಾರ್ಟಿಯವ್ರು ಏನ್ ಮಾತಾಡ್ತಾ ಇದಾರೆ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಸಿಗುತ್ತೆ ಹನ್ನೊಂದನೇ ತಾರೀಕು. ಎಮ್ ಎಲ್ ಎ ಸರ್ ಗೆದ್ದೇ ಗೆಲ್ತಾರೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಎಲ್ಲಿ ರೆಸ್ಪೆಕ್ಟ್ ಸಿಗುತ್ತೋ, ಹೆಣ್ಮಕ್ಳನ್ನ ಯಾರು ಗೌರವ ದೃಷ್ಟಿಯಿಂದ ನೋಡ್ತಾರೋ ಅವ್ರಿಗೆ ಅವರಿಂದ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅದೇ ನಮ್ಮ ಎಮ್ ಎಲ್ ಎ ಸರ್.
ಇಂತಿ ಭಗವತ್ ಸೇವೆಯಲ್ಲಿ ಶ್ರೀ ಮಾರಿಕಾಂಬ ಹಿರಿಯ ಸಲಹಾ ಸಮಿತಿ, ಶ್ರೀ ಮಾರಿಕಾಂಬ ದೇವಾಲಯ ಟ್ರಸ್ಟ್, ಶ್ರೀ ಮಾರಿಕಾಂಬ ಯುವಕ ಭಕ್ತ ಮಂಡಳಿ ಹಾಗೂ ಸಮಸ್ತ ಭಕ್ತಾದಿಗಳು.
ಸೊ ಅವ್ರು ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತಾರೆ ಅಂದ್ರೆ ಅವ್ರು ಯಾವತ್ತು ಹೆಸರಿಟ್ಟು ಒಬ್ಬರನ್ನ ಕರ್ದಿಲ್ಲ, ಅಮ್ಮ ಅಂತ ಕರೀತಾರೆ. ಅದು ಅವ್ರ ಹೆಣ್ಮಕ್ಳಿಗೆ ಕೊಡೋ ರೆಸ್ಪೆಕ್ಟು. ಅಮ್ಮ ಅಂತ ಕರೆದಾಗ ನಮ್ಮ ಮಹಾತಾಯಿ ಮಾರಮ್ಮನೆ ಕರ್ದಂಗ ಆಗುತ್ತೆ.
ಓಂ ಶ್ರೀ ಮಾರಿಕಾಂಬಾಯೈ ನಮಃ.
ಸೊ ನಾವೆಲ್ಲರೂ ಸೇರಿ ಆ ಮಹಾತಾಯಿ ಹತ್ರ ನಾವು ಬೇಡ್ಕೊಂಡಿದೀವಿ, ಅವ್ರ ಮೇಲೆ ಬಿದ್ದಿರೋ ಕಣ್ಣೆಲ್ಲ ಹೋಗ್ಬೇಕು. ಆ ಮಹಾ ನಮ್ಮ ಎಮ್ ಎಲ್ ಎ ಸರ್ ಅವರು ಮೂರನೇ ಬಾರಿ ಜಯಶೀಲರಾಗಿ ಬಂದೇ ಬರ್ತಾರೆ ಅಂತ.